ದೊಡ್ಡಬಳ್ಳಾಪುರ ತಾಲೂಕಿನ ವೀರಾಪುರ ಗ್ರಾಮದ ಸರ್ವೆ ನಂಬರ್ 115ರಲ್ಲಿ ವಿಶ್ವನಾಥ್ ಎಂಬುವವರ ಜಮೀನಿನ ಪಕ್ಕದ ಜಮೀನನ್ನು ಖರೀದಿಸಿದ ರಿಯಲ್ ಎಸ್ಟೇಟ್ ವ್ಯಾಪಾರಿಗಳು ತಾವು ಖರೀದಿಸಿದ ಜಮೀನಿನಲ್ಲಿ ರಸ್ತೆ ಹಾದು ಹೋಗಿದೆ ಎಂಬ ಕಾರಣ ನೀಡಿ ತಮ್ಮ ಜಮೀನನ್ನು ಒತ್ತುವರಿ ಮಾಡಿಕೊಂಡು ನಿನ್ನೆ ರಾತ್ರಿ ನಾವು ಯಾರೂ ಇಲ್ಲದ ಸಮಯದಲ್ಲಿ ಜೆಸಿಬಿಯಿಂದ ಮನೆಯ ಕೆಲ ಭಾಗ ಧ್ವಂಸಗೊಳಿಸಿದ್ದಾರೆ. ಮನೆಯಲ್ಲಿದ್ದ ವಸ್ತುಗಳು, ಅಡುಗೆ ಪಾತ್ರೆಗಳು ಸಂಪೂರ್ಣ ಹಾಳಾಗಿದ್ದು, ತಾವು ಸಾಕಿದ್ದ ಕೋಳಿಗಳು ಗೋಡೆ ಕೆಳಗೆ ಸಿಲುಕಿ ಸಾವನ್ನಪ್ಪಿವೆ. ಗೋಡೆ ಬಿದ್ದ ಪರಿಣಾಮ ಮೇಕೆ ಮರಿಯ ಕಾಲು ಮುರಿದಿದೆ ಎಂದು ಮನೆಯ ಮಾಲೀಕ ವಿಶ್ವನಾಥ್ ಕಣ್ಣೀರು ಹಾಕಿದರು.
ನಾವಿರಲಿಲ್ಲ. ಮೊನ್ನೆನೇ ಹೋಗಿ ಕಂಪ್ಲೇಂಟು ಕೊಟ್ಟಿದ್ದೀವಿ, ಸರ್ಕಲ್ ಇನ್ಸ್ಪೆಕ್ಟರ್ ಕಂಪ್ಲೇಂಟು ಕೊಟ್ಟಿದ್ದೀವಿ. ಅವರು ಸ್ಪಾಟಿಗೆ ಬಂದು ಅಕ್ಕಪಕ್ಕ ಎನ್ಕ್ವೈರಿ ಮಾಡಿ ನಾನು ಕೇಸ್ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಏನೂ ಮಾಡಿಲ್ಲ. ರಾತ್ರಿ ಬಂದು ರಾತ್ರಿ 8:30 ಬಂದು ಶೆಡ್ಡೆಲ್ಲ ಹೊಡೆದಾಕಿ ಅದರಲ್ಲಿ ಕೋಳಿಗಳೆಲ್ಲ ಇದು ಕೋಳಿ ಎಲ್ಲ ಸುತ್ತಾಗವೆ, ಕುರಿ ಮೇಕೆ ಎಲ್ಲ ಕಾಲು ಮುರಿದೋಗೈತೆ, ನೀವೇ ನೋಡಿದ್ರಿ. ಈ ಥರ ಎಲ್ಲ ಮಾಡಿದ್ದಾರೆ, ಈ ಥರ ಹೊಡೆದಾಕಿದ್ದಾರೆ.
ಯಾರು?
ಯಾರೂ ಇರಲಿಲ್ವಾ ರಾತ್ರಿ?
ರಾತ್ರಿ ಹೊತ್ತು ಅವರು ಅಲ್ಲಿ ಪಕ್ಕದಲ್ಲಿ ಮನೆ ಮಾಡ್ಕೊಂಡವ್ರೆ. ಮೊದಲು ಇಲ್ಲೇ ಇದ್ರು ಸಂಸಾರ, ಇವಾಗ ಇದೆಲ್ಲ ನೋಡಿ ಪಕ್ಕದಾಗ ಒಂದು ಮನೆಗಿದ್ದರು. ಅವರು ಊಟಕ್ಕೆ ಹೋದಾಗ ಬಂದು ಹೊಡೆದಾಕಿದ್ದಾರೆ ರಾತ್ರಿ.
ಅಲ್ಲ, ಏನೇ ಅಷ್ಟೇ ಸರ್ವೆ ಮಾಡಬೇಕಾದ್ರೆ ಪಕ್ಕ ಜಮೀನವ್ರು ತಿಳಿಸ್ಬೇಕು. ಆ ಥರ ತಿಳಿಸಿದಾರ ಇಲ್ಲ?
ತಿಳಿಸ್ಬೇಕು, ಆ ಥರ ಏನಿಲ್ಲ. ಅದೇ ಮೊನ್ನೆ ಬಂದಾಗ ಹೇಳಿದ್ವಿ, ಹೋಗಿ ಅಲ್ಲಿ ಸ್ಟೇಷನಾಗ ಹೇಳಿದ್ವಿ, ಜಂಟಿ ಸರ್ವೆ ಮಾಡಿಸ್ತೀವಿ, ಎಲ್ಲಿಗೆ ಬಂದರೆ ಅಲ್ಲಿ ಹಾಕೊಳ್ಳಿ ಅಂತ ಹೇಳಿದ್ವಿ. ನಾವು ಪಕ್ಕದವ್ರಿಗೂ ಹೇಳಿ ಎಲ್ಲರಿಗೂ ಜಂಟಿ ಸರ್ವೆ ಮಾಡ್ಸೋಣ ಅಂತ ಹೇಳಿದ್ವಿ. ಅವರು ದೌರ್ಜನ್ಯ ರಾತ್ರಿ ಬಂದು ಈ ಥರ ಹೊಡೆದಾಕಿದ್ದಾರೆ.
ಯಾರು?
ನಿನ್ನೆ ತಡರಾತ್ರಿ ಮನೆಗೆ ರವಿ, ಚಂದ್ರು, ನಾರಾಯಣಪ್ಪ, ಮಧು ಹಾಗೂ ಅವರ ಸಹಚರರು ಮನೆಯಲ್ಲಿದ್ದ ವಯಸ್ಸಾದ ನನ್ನ ತಾಯಿಯನ್ನು ಹೊರದಬ್ಬಿ ಈ ಕೃತ್ಯ ನಡೆಸಿದ್ದಾರೆ. ಈ ಜಾಗದ ವಿಚಾರವಾಗಿ ಹಲವಾರು ಬಾರಿ ಮನವಿ ಮಾಡಿದ್ದೇವೆ. ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಜಂಟಿ ಸರ್ವೆ ಮಾಡಿರುವ ಸಲಹೆ ನೀಡಿದ್ದೆವು. ಆದರೆ ಅವರು ಒಪ್ಪುತ್ತಿಲ್ಲ. ನಿನ್ನೆ ರಾತ್ರಿ ಮನೆಗೆ ನುಗ್ಗಿ ವಾಸವಿದ್ದ ಮನೆಯನ್ನು ಸಂಪೂರ್ಣ ನೆಲಸಮ ಮಾಡಿದ್ದಾರೆ ಎಂದರು. ಈ ಕುರಿತು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದ್ದು, ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದೇವೆ ಎಂದರು. Mahesh, CTV news, Doddaballapura.